ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಡಲೆಕಾಳು, ಕಪ್ಪು ಕಡಲೆಕಾಳು ನೆನೆಸಿ ತಿನ್ನೋದ್ರಿಂದ ಏನೆಲ್ಲ ಲಾಭಗಳು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರಿ, ಹೊಸತಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ರಿ ಅಥವಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ರಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡೋ ಮುಖಾಂತರ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ, ಹಾಗೆಯೇ ಇವತ್ತಿನ ವಿಡಿಯೋ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಅದರದ್ದೊಂದು ಉಪಯೋಗನ ನೀವು ಕೂಡ ಪಡ್ಕೊಳ್ಳಿ. ಯಾಕೆಂದರೆ ಈ ಒಂದು ತುಂಬ ದಿನದಿಂದ ನಾನು ಹೆಲ್ತ್ಗೆ ಒಂದು ಸಂಬಂಧಿತ ಒಂದು ವಿಡಿಯೋಗಳನ್ನೇ ನಾನು ಮಾಡ್ತಾ ಇದ್ದೇನೆ. ಹಾಗೆ ತುಂಬ ಲಾಂಗ್ ವಿಡಿಯೋ ಕೂಡ ಅಲ್ಲ, ತುಂಬಾ ಶಾರ್ಟ್ ಶಾರ್ಟ್ ವಿಡಿಯೋನೇ ಮಾಡ್ತಾ ಇದ್ದೇನೆ, ಬೇಗನೆ ಮುಗಿಯುವಂಥದ್ದು. ಸೊ ಬೇಗನೆ ನಿಮಗೂ ಕೂಡ ಒಂದು ಬೋರಿಂಗ್ ಆಗಬಾರ್ದು ಅನ್ನೋಕ್ಕೋಸ್ಕರ ಸೊ ಅದರ ಉಪಯೋಗ ನೀವು ಕೂಡ ಪಡ್ಕೊಳ್ಳಿ ಅಂತ ಇವತ್ತಿನ ಒಂದು ಕಪ್ಪು ಕಡಲೆ, ನೆನೆಸಿದ ಕಪ್ಪು ಕಡಲೆ ಏನೆಲ್ಲ ಲಾಭ ಅನ್ನೋದನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ನೆನೆಸಿದ ಕಪ್ಪು ಕಡಲೆಕಾಳು ಪ್ರತಿನಿತ್ಯ ಬಳಸೋದ್ರಿಂದ ತುಂಬಾ ಒಳ್ಳೆಯದು. ಅದರಲ್ಲಿಯೂ ಕೂಡ ನಾವು ಮೊದಲನೇದಾಗಿ ಮಾಡೋ ತಪ್ಪು ಏನಂದರೆ, ಹಿಂದಿನ ದಿನ ರಾತ್ರಿ ನಾವು ನೆನೆ ಹಾಕ್ತೇವೆ. ನಮಗೆ ಬೆಳಿಗ್ಗೆ ನಮಗೆ ಸಾಂಬಾರು ಮಾಡಲಿಕ್ಕೋ, ಪಲ್ಯ ಮಾಡಲಿಕ್ಕೋ ಅಥವಾ ಸುಕ್ಕ ಮಾಡಲಿಕ್ಕೋ, ಏನಕ್ಕೋ ಒಂದು ಬೆಳಗಿನ ತಿಂಡಿಗೋ ಏನಕ್ಕೂ ಬೇಕಂದರೆ ನಾವು ಹಿಂದಿನ ದಿನ ರಾತ್ರಿ ನೆನೆ ಹಾಕ್ತೇವೆ ಅಲ್ವಾ. ಆ ನೆನೆ ಹಾಕುವಾಗ ನಾವೇನು ಮಾಡ್ತೇವೆ, ಹೋಗ್ತೇವೆ, ನೆನೆ ಹಾಕ್ತೇವೆ, ಡಬ್ಬದಲ್ಲಿರುವ ತೆಗೆದು ಕಡಲೆಕಾಳನ್ನು ತೆಗೆದು ನೀರಿಗೆ ಹಾಕ್ತೇವೆ, ಬಂದು ಬಿಡ್ತೇವೆ. ನೆಕ್ಸ್ಟ್ ಡೇ ಏನು ಮಾಡ್ತೇವೆ, ಚೆನ್ನಾಗಿ ತೊಳೆದು ಅದರ ನೀರನ್ನು ಚೆಲ್ತೇವೆ. ಅದು ನಾವು ಮಾಡುವ ಮೊದಲನೇ ತಪ್ಪು. ಯಾವುದೇ ಕಾರಣಕ್ಕೂ ನೆನೆಸುವ ಮುನ್ನ ಕಡಲೆಕಾಳನ್ನು ಚೆನ್ನಾಗಿ ತೊಳೆದು ಒಂದು ಬೆಚ್ಚಗಿರುವ ನೀರೇನು ಬಿಸಿ ಮಾಡಿದ್ದ ಬೆಚ್ಚಗಿರುವ ನೀರು ಅಥವಾ ನಾರ್ಮಲ್ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ತೊಳೆದು ಕ್ಲೀನಾಗಿ ನೀರನ್ನು ಹಾಕ್ಬಿಟ್ಟು ಮುಚ್ಚಿಡಬೇಕು. ನೆಕ್ಸ್ಟ್ ಡೇ ಆ ನೀರನ್ನು ಯಾವುದೇ ಕಾರಣಕ್ಕೂ ಬಿಸಾಡಬಾರ್ದು, ಮಾತ್ರ ಹಾಗೆಯೇ ಎತ್ತಿಟ್ಕೊಳ್ಬೇಕು. ಅದರಿಂದಲೂ ಕೂಡ ತುಂಬಾ ಲಾಭಗಳಿದೆ. ಬನ್ನಿ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಈ ನೆನೆಸಿದ ಕಪ್ಪು ಕಡಲೆಕಾಳು ಪ್ರತಿನಿತ್ಯ ಬಳಸೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಲಾಭ ಇದೆ. ಅದರಲ್ಲಿ ಕೂಡ ಹಸಿ ಬೇಯಿಸಿ ತಿನ್ನೋದಕ್ಕಿಂತ, ಸಾಂಬಾರು ಮಾಡಿ ತಿನ್ನೋದಕ್ಕಿಂತ ಹಸಿಯಾಗಿ ನೆನೆಸಿ ತಿಂದರೆ ತುಂಬಾ ಒಳ್ಳೆಯದು. ಹಾಗೆಯೇ ರಕ್ತಹೀನತೆ ಸಮಸ್ಯೆ ಇರುವವರು ಅದಂಥವರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ದೇಹದಲ್ಲಿ ಇನ್ಕೇಸ್ ರಕ್ತದ ಕೊರತೆ ಆಗಿದ್ದರೆ ಅಥವಾ ಕಬ್ಬಿಣಾಂಶ ಕೊರತೆ ಆಗಿದ್ದಲ್ಲಿ ಅಂಥವರು ಕೂಡ ಈ ನೆನೆಸಿದ ಕಡಲೆಕಾಳು ಪ್ರತಿನಿತ್ಯ ತೆಗೆದುಕೊಳ್ಳೋದ್ರಿಂದ ದೇಹದಲ್ಲಿ ರಕ್ತವನ್ನು ಕೂಡ ಹೆಚ್ಚಿಸ್ಕೊಳ್ಬೋದು. ಈ ಡಯಾಬಿಟಿಕ್ ಪೇಷೆಂಟ್ಗೂ ಕೂಡ ಈ ಕಡಲೆಕಾಳು ತುಂಬಾ ಒಳ್ಳೆಯದು. ಅಂಥವರು ಪ್ರತಿನಿತ್ಯ ಒಂದು ಹಿಡಿಯಷ್ಟು ಈ ನೆನೆಸಿದ ಕಪ್ಪು ಕಡಲೆಕಾಳು ತಿನ್ನೋದ್ರಿಂದ ರಕ್ತದಲ್ಲಿ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಮಾಡ್ತವೆ. ಇನ್ನು ತುಂಬ ಜನ ಅಂತ ಹೇಳಿದರೆ ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಕಾಡುವಂಥ ಸಮಸ್ಯೆ ಏನು ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುವಂಥದ್ದು. ಅಂಥ ಸಮಸ್ಯೆ ಇದ್ದವರು ಕೂಡ ಕಡಲೆಕಾಳನ್ನು ನೆನೆಸಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ಪ್ರೆಗ್ನೆಂಟ್ ಲೇಡೀಸ್ ಕೂಡ ಇದು ಬೇರೆ ಬೇರೆ ಸಮಸ್ಯೆಗಳು ಬರ್ತವೆ, ಹೆಡ್ಡೇಕ್ ಬರುವಂಥದ್ದು, ಹಾಗೆಯೇ ಒಂದು ಕೂದಲು ಉದುರುವಂಥದ್ದು ಅಥವಾ ಮಕ್ಕಳ ಒಂದು ಗ್ರೋ ಆಗಲಿಕ್ಕೆ, ಮಕ್ಕಳ ಬುದ್ಧಿಶಕ್ತಿ ಹೆಚ್ಚಿಸಲಿಕ್ಕೆ ಈ ಕಡಲೆಕಾಳು ತುಂಬ ತುಂಬಾ ಒಂದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಕಡಲೆಕಾಳು ನೀರು ಏನಿದೆ ಅಲ್ಲ, ನಾವು ಬಿಸಾಡಬಾರ್ದು. ಹಿಂದಿನ ದಿನ ರಾತ್ರಿ ನೀರು ನೆನೆ ಹಾಕಿದ್ದೇವೆ, ಅದರಲ್ಲಿ ಕೊಳೆ ಉಂಟಂತ ಬಿಸಾಡಬಾರ್ದು. ಆ ನೆನೆಸಿದ ನೀರಲ್ಲಿಯೂ ಕೂಡ ತುಂಬಾ ಪ್ರೋಟೀನ್ಸ್ ಇರೋದರಿಂದ ಅದನ್ನು ಕೂಡ ನಾವು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಳೋದ್ರಿಂದ ತುಂಬಾ ಒಂದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲಿ ಕೂಡ ಮೂಳೆಗಳ ಸಂಬಂಧಕ್ಕೆ ಇದು ತುಂಬಾ ಸಹಾಯ ಮಾಡುವಂಥದ್ದು. ಈ ಮಕ್ಕಳಿಗೆ ಕೂಡ ನಾವು ಪ್ರತಿದಿನ ಮಕ್ಕಳಿಗೆ ಒಂದು 10ರಿಂದ 12 ಹಸಿ ಕಪ್ಪು ಕಡಲೆಕಾಳು ನೆನೆಸಿದ್ದು ಕೊಡೋದ್ರಿಂದ ಅವರ ಒಂದು ಬುದ್ಧಿಶಕ್ತಿ ಆಗಿರ್ಬೋದು, ಅಥವಾ ಒಂದು ಅವರ ಬೆಳವಣಿಗೆ, ಒಂದು ಮಕ್ಕಳ ಬೆಳವಣಿಗೆ ಆಗೋದಕ್ಕೆ, ಸ್ಟ್ರಾಂಗ್ ಆಗೋದಕ್ಕೆ ಈ ನೆನೆಸಿದ ಕಪ್ಪು ಕಡಲೆಕಾಳು ತುಂಬಾ ಹೆಲ್ಪ್ ಮಾಡ್ತವೆ ಅಂತಲೇ ಹೇಳ್ಬೋದು. ನಾವು ಸಾಂಬಾರು ಮಾಡ್ತೇವೆ, ಎಲ್ಲ ಇದು ಮಾಡ್ತೇವೆ, ಅದನ್ನು ಬೇಯಿಸಿ ಕೊಡೋದು ಬೇರೆ, ನೆನೆಸಿ ಕೊಡೋದ್ರಿಂದ ಅದರದ್ದು ಒಂದು ಡಬಲ್, ಅದರ ಎರಡರಷ್ಟು ಅದರದ್ದು ಒಂದು ಪ್ರೋಟೀನ್ಸ್ ನಮ್ಮ ದೇಹಕ್ಕೆ ಸಿಗುವಂಥದ್ದು. ಹಾಗೆ ಇನ್ನೂ ಒಂದು ಹೇಳಿದರೆ ಮಾಂಸಖಂಡಗಳ ಬೆಳವಣಿಗೆಗೆ, ಅಂದರೆ ಈಗ ಮಕ್ಕಳ ಬೆಳವಣಿಗೆ ನಮಗೆ ಇದಾಗುವಾಗ ಮಕ್ಕಳು ರನ್ನಿಂಗ್ ರೇಸ್ ಆಗಿರ್ಬೋದು, ಬೇರೆ ಬೇರೆ ಸ್ಪೋರ್ಟ್ಸ್ ಏನೆಲ್ಲ ಕೆಲ ಇದಕ್ಕೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರಲ್ಲ, ಅಂಥವರಿಗೆ ಈ ನೆನೆಸಿದ ಕಡಲೆಕಾಳು ತುಂಬಾ ಸಹಾಯ ಮಾಡ್ತವೆ ಅಂತಲೇ ಹೇಳ್ಬೋದು. ಇನ್ನು ಕೆಲವರಿಗೆ ಅಜೀರ್ಣ ಸಮಸ್ಯೆ ಬರ್ತವೆ, ಅಂಥ ಸಮಸ್ಯೆ ಇದ್ದವರಿಗೂ ಕೂಡ ಈ ಒಂದು ಕಪ್ಪು ಕಡಲೆ, ನೆನೆಸಿದ ಕಪ್ಪು ಕಡಲೆಕಾಳು ತೆಗೆದುಕೊಳ್ಳೋದ್ರಿಂದ ತುಂಬಾ ಸಹಾಯ ಮಾಡ್ತವೆ. ಅದರಲ್ಲಿ ಕೂಡ ಮಲಬದ್ಧತೆ ಸಮಸ್ಯೆ, ಇದರಲ್ಲಿ ನಾರಿನಾಂಶ ಹೇರಳವಾಗಿರೋದ್ರಿಂದ ಹಾಗಾಗಿ ಇದು ಪ್ರತಿಯೊಂದು ಹೆಲ್ತ್ ಆರೋಗ್ಯದ ಸಮಸ್ಯೆಗೂ ಕೂಡ ತುಂಬಾ ಸಹಾಯ ಮಾಡ್ತವೆ. ಹಾಗೆಯೇ ಇದನ್ನು ಸಾಂಬಾರು ಮಾಡುವಾಗ ನಾವು ಬೇಯಿಸ್ತೇವಲ್ಲ, ಸಾಂಬಾರು ಮಾಡುವಾಗ ಬೇಯಿಸ್ತೇವೆ. ಹಾಗೆಯೇ ಆ ಬೇಯಿಸುವ ಮುನ್ನ ಮಕ್ಕಳಿಗೆ ಹಸಿಯಾಗಿ ತಿನ್ನೋದೇ ಇಲ್ಲಪ್ಪ ಮಕ್ಕಳು ಅನ್ನುವಾಗ ಆ ಬೇಯಿಸಿದ ಕಡಲೆಕಾಳು ಸಪ್ರೇಟಾಗಿ ತೆಗೆದುಕೊಡೋದ್ರಿಂದ ಕೂಡ ಮಕ್ಕಳಿಗೂ ಕೂಡ ತುಂಬಾ ಹೆಲ್ಪ್ ಮಾಡ್ತೇವೆ ಅಂತ ಹೇಳೋದು. ಈ ಬೇಯಿಸಿ ಕೊಡೋದಕ್ಕಿಂತ ಹೆಚ್ಚಾಗಿ ಹಸಿಯಾಗಿ ಕೊಡೋದ್ರಲ್ಲಿ ಅದರಲ್ಲಿ ರಿಸಲ್ಟ್ ಇರೋದು ಎರಡರಷ್ಟು ಅಷ್ಟೇ. ಬೇಯಿಸಿದ್ದು ಕೊಡುವಾಗ ಕೂಡ ಸ್ವಲ್ಪ ಹಸಿ ಬಿಸಿ, ಅಂದರೆ ಅರ್ಧಂಬರ್ಧ ಬೆಂದದನ್ನು ನಾವು ಕೊಡಬೇಕಾಗ್ತದೆ ಮಕ್ಕಳಿಗೆ. ಆಗ ಕೊಟ್ಟಾಗ ಅದರದ್ದೊಂದು ರಿಸಲ್ಟು ಕೂಡ ನಮಗೆ ಸಿಗ್ತದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಕಡಲೆಕಾಳಲ್ಲಿ ತುಂಬಾ ಇದೆ, ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಹಾಗೆ ಕೂಡ ಬೆಳಗಿನ ತಿಂಡಿಗೂ ಕೂಡ ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಬೇಯಿಸಿ ಕೊಡುವಂಥದ್ದು. ಸೊ ಇದು ತುಂಬಾ ಉಪಯೋಗ, ತುಂಬಾ ಹೆಲ್ತ್ಗೆ ಬೆನಿಫಿಟ್ಸ್ ಇರುವಂಥದ್ದು ಈ ಕಡಲೆಕಾಳು. ಮಕ್ಕಳ ಒಂದು ಗ್ರೋ ಆಗಬೇಕು, ವೇಟ್ ಗೇನ್ ಆಗುವಂಥವ್ರಿಗೂ ಕೂಡ ಈ ಕಡಲೆಕಾಳು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದೇ ಇವತ್ತಿನ ವಿಡಿಯೋ. ಇವತ್ತಿನ ಒಂದು ನೆನೆಸಿದ ಕಪ್ಪು ಕಡಲೆಕಾಳು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ನಮಸ್ಕಾರ.